ಅದು ಡ್ರೈನ್ ಹಂಗೆ ಎಳ್ಕೊಂಡ್ಬರ್ಬೇಕಲ್ಲ.
ಡ್ರೈನ್ ಅಲ್ಲಿಂದಲ್ಲಿ ಕಟ್ ಆಫ್ ಮಾಡಿ ಕೊಟ್ಟಿದ್ದೀವಿ.
ಮಾಡಿದಿರಾ?
ಇಂಟರ್ನಲ್ ಡ್ರೈನೇಜ್ ಈ ಕಡೆ ಮತ್ತೆ ಡ್ರೈನ್ ಅಲ್ಲಿ ಒಂದು ಕಲ್ವರ್ಟ್ ಕಲ್ಪ್ ಹಾಕಿದ್ದೇವೆ ಸರ್. ಆ ಕಡೆಗೆ ನೀರು ಬ್ಲಾಕ್ ಆಗುತ್ತೆ, ಅದು ಕಟ್ ಆಫ್ ಆಗಿ ಹಾಕಿದೆ.
ಏನು ಮಣ್ಣು ಹಾಕ್ಬೇಕಾ?
ಮಣ್ಣಿಲ್ಲ ಸರ್, ಇದು ಝೀರೋ ಆಗುತ್ತೆ. ಒಂದು ಸ್ವಲ್ಪ ಲೆವೆಲಿಂಗ್ ಕೆಲಸ ಬರುತ್ತೆ.
ಮಳೆ ನಿಲ್ಬೇಕಾಗುತ್ತಲ್ಲ.
ಒಂದು 2 ದಿನ ಬಿಟ್ಟು ರೋಲರ್ ಓಡಿಸಿ ಸೆಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ಅಂತ ಗಾಡಿ.
ಇದೆ, ವಿಶೇಷತೆ ಇದೆ. ಹಾಗಾಗಿ ನಾವು ಅದನ್ನ ತಿಳ್ಕೊಂಡು ಮೊದಲನೇದಾಗಿ ಮತ್ತು ಅದಕ್ಕೆ ಅನುಗುಣವಾಗಿ ಕಾನೂನನ್ನ ನಾವು ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅದನ್ನೆಲ್ಲ ನಾವು ನಮ್ಮ ಈಗಿರುವಂಥ ಅಧಿಕಾರಿಗಳ PSI ಆಗಿರ್ಬೋದು, DSP ಆಗಿರ್ಬೋದು, ಇನ್ಸ್ಪೆಕ್ಟರ್ಗಳು ಮತ್ತು ನಮ್ಮ ಅಡಿಷನಲ್ SP ಅವರು ಇವರೆಲ್ಲರೂ ಈ ಹಿಂದೆ ಇಲ್ಲಿ ಕೆಲಸ ಮಾಡಿದಂಥ ಅನುಭವ ಇರುವಂಥವ್ರು, ಅವರು ಕೂಡ ನಾವು ಸಜೆಷನ್ಸ್ ತಗೊಂಡು ಮತ್ತು ಏನು ಕಾನೂನು ಚೌಕಟ್ಟಿನಲ್ಲಿ ನಾವು ಯಾರಿಗೆ ಏನು ಸಹಾಯ ಮಾಡಬೇಕು ಅದು ಖಂಡಿತವಾಗ್ಲೂ ಮಾಡ್ತೀವಿ. ಕಾನೂನು ಮೀರಿದವರಿಗೆ ನಾವು ಏನು ರೀತಿ ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು ಅದನ್ನು ಕೂಡ ನಾವು ಮಾಡ್ತೀವಿ. ಇಲ್ಲಿವರೆಗೂ ಸುಬ್ರಹ್ಮಣ್ಯ ಸ್ಟೇಷನ್ ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು ಬಹಳ ಶಾಂತವಾಗಿದೆ. ಇದೇ ರೀತಿ ಶಾಂತತೆ ಕಾಪಾಡ್ಕೋಬೇಕು ಅಂತ ನಾವೆಲ್ಲ ಸಾರ್ವಜನಿಕರಿಗೆ ಮನವಿ ಮಾಡ್ತೇವೆ. ಮತ್ತೆ ಯಾರು ಕೆಲವೊಬ್ರು ಅಕ್ರಮಗಳಲ್ಲಿ ಭಾಗಿಯಾಗಿರ್ತಾರೆ, ಅವ್ರ ಮೇಲೆ ಖಂಡಿತವಾಗ್ಲೂ ಕಾನೂನಿನ ಕಾರ್ಯವಾಹಿ ಹಾಗೆ ಆಗುತ್ತೆ. ಅದೇ ರೀತಿ ನಾವು ಇನ್ನೊಂದು ಇಂಪಾರ್ಟೆಂಟ್ ಇಶ್ಯೂ ಏನಂದ್ರೆ, ಸಾಕಷ್ಟು ಸಲ ಪೊಲೀಸ್ ಇಲಾಖೆ ಮೇಲೂ ಸುಮಾರು ಅಲಿಗೇಷನ್ಸ್ ಬರ್ತವೆ. ಅಂತ ಅಲಿಗೇಷನ್ಗಳಲ್ಲಿ ಯಾವ್ದಾದ್ರು ನಿಜ ಇತ್ತು ಅಂದ್ರೆ ಖಂಡಿತವಾಗ್ಲೂ ಪೊಲೀಸ್ ಇಲಾಖೆ ಸಿಬ್ಬಂದಿ ಆಗಲಿ ಅಧಿಕಾರಿಗಳಾಗಲಿ ಯಾವ್ದಾದ್ರು ಏನು ಕಾನೂನು ಬಾಹಿರ ಚಟುವಟಿಕೆಗಳು ತೊಡಗಿದ್ರೆ ಅವ್ರ ಮೇಲೂ ಕೂಡ ಶಿಸ್ತು ಕ್ರಮ ಆಗಿರ್ಬೋದು ಅಥವಾ ಕಾನೂನಿನ ಕ್ರಮ ಆಗಿರ್ಬೋದು, ಎರಡನ್ನೂ ಕೂಡ ಯಾವುದೇ ಏನು ಎರಡನೇ ಆಲೋಚನೆ ಇದೆ ತಗೊಳ್ತೀವಿ. ಸಿಮಿಲರ್ಲಿ ಏನು ನಾವು ನಮ್ಮ ಸಿಬ್ಬಂದಿಗಳಿಗೆ ಅವ್ರಿಗೇನು ನಾವು ಮೋಟಿವೇಟ್ ಮಾಡಬೇಕು, ಸ್ಟ್ರೆಂತ್ ನಾವು ಕೊಡಬೇಕು ಇಲಾಖೆ ವತಿಯಿಂದ, ಅದನ್ನು ಕೂಡ ನಾವು ಮಾಡ್ತೀವಿ. ಅನ್ಯಥಾ ಯಾರಾದರೂ ಬೇರೆಯವರು ಅವ್ರ ಮೇಲೆ ಇಶ್ಯೂ ಕ್ರಿಯೇಟ್ ಮಾಡೋದು ಮತ್ತೊಂದು ಮಾಡೋದು. ಒಟ್ಟಿನಲ್ಲಿ ನಮಗೇನೋ ಒಂದು ಸ್ವಾಸ್ಥ್ಯ ಸಮಾಜ, ಜನಸ್ನೇಹಿ ಪೊಲೀಸ್ನ ನಾವು ನಮ್ಮ ಕಡೆಯಿಂದ ನಾವು ಖಂಡಿತವಾಗ್ಲೂ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರನ, ಸಾರ್ವಜನಿಕರ ಸಹಕಾರನ ಬಹಳ ಅವಶ್ಯಕತೆ ಕೂಡ ನಮಗಿದೆ. ವರ್ಗಾವಣೆ ಅಂದ್ರೆ ಜಿಲ್ಲೆ ಒಳಗಡೆನೆ ವರ್ಗಾವಣೆ ಮಾಡೋದಲ್ವಾ. ಈಗ ನಿನ್ನೆನೆ ಎಲ್ಲ ವರ್ಗಾವಣೆ ಪ್ರಕ್ರಿಯೆ ಮುಗಿಸಿದೀವಿ. ಯಾರು ಪೊಲೀಸ್ ಸ್ಟೇಷನ್ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ 5 ವರ್ಷಕ್ಕಿಂತ ಹೆಚ್ಚಿಗೆ ಯಾರು ಇರ್ಲಿಕ್ಕಿಲ್ಲ ಅಂತ ಹೇಳಿ ಆದೇಶ ಇದೆ. ಅದೇ ಪ್ರಕಾರ ಯಾರು ಕೂಡ 5 ವರ್ಷ ಮೀರಿತ್ತು ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ, ಕೌನ್ಸಿಲಿಂಗ್ ಮುಖಾಂತರನೇ ಯಾವುದೇ ಅಲಿಗೇಷನ್ಸ್ ಇಲ್ಲದೆ ಮತ್ತೆ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿ ಮಾಡಿರೋದ್ರಿಂದ ಏನು ಸಮಸ್ಯೆ ಆಗಿಲ್ಲ. ಈಗ ನಮ್ಗಾಗ್ಲೇ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಕೂಡ ಆಗ್ತಾ ಇದೆ. ಏನು ಶಾರ್ಟೇಜ್ ಸಿಬ್ಬಂದಿ ಇದೆ ಅದನ್ನು ಕೂಡ ನಾವೀಗ ಸದ್ಯದಲ್ಲೇ ಫಿಲ್ಅಪ್ ಕೂಡ ಮಾಡ್ತೀವಿ. ಅಂತ ಏನೋ ಸಿಬ್ಬಂದಿ ಕೊರತೆ ನಮ್ಮಲ್ಲಿಲ್ಲ, ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಅದು ಡ್ರೈನ್ ಹಂಗೆ ಎಳ್ಕೊಂಡ್ಬಿಡ್ಬೇಕಲ್ಲ,
ಡ್ರೈನ್ ಅಲ್ಲಿಂದಲೇ ಕಟ್ ಆಫ್ ಮಾಡಿ ಕೊಟ್ಟಿದ್ದೀವಿ.
ಮಾಡಿದಿರಾ?
ಒಂದರಲ್ಲಿ ಡ್ರೈನ್ ಇದೆ.
ಈ ಕಡೆ ಮತ್ತೆ ಡ್ರೈನು
ಅಲ್ಲಿ ಒಂದು ಕಲ್ವರ್ಟ್ ಕಲ್ಪ್ ಹಾಕಿದ್ದೀವಿ ಸರ್. ಆ ಕಡೆಗೆ ನೀರು ಬ್ಲಾಕ್ ಆಗುತ್ತೆ, ಅದು ಕಟ್ ಆಫ್ ಆಗಿ ಹಾಕಿದೆ.
ಏನು ಮಣ್ಣು ಹಾಕ್ಬೇಕಾ?
ಮಣ್ಣಿಲ್ಲ ಸರ್, ಇದು ಝೀರೋ ಆಗುತ್ತೆ. ಒಂದು ಸ್ವಲ್ಪ ಲೆವೆಲಿಂಗ್ ಕೆಲಸ ಬರುತ್ತೆ.
ಮಳೆ ನಿಲ್ಬೇಕಾಗುತ್ತಲ್ಲ.
ಒಂದು 2 ದಿನ ಬಿಟ್ಟು ರೋಲರ್ ಓಡಿಸಿ ಸೆಟ್ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ಒಂದು ಸ್ವಲ್ಪ ಗಾಡಿ.
ಇದೆ, ವಿಶೇಷತೆ ಇದೆ. ಹಾಗಾಗಿ ನಾವು ಅದನ್ನ ತಿಳ್ಕೊಂಡು ಮೊದಲನೇದಾಗಿ ಮತ್ತು ಅದಕ್ಕೆ ಅನುಗುಣವಾಗಿ ಕಾನೂನನ್ನ ನಾವು ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅದನ್ನೆಲ್ಲ ನಾವು ನಮ್ಮ ಈಗಿರುವಂಥ ಅಧಿಕಾರಿಗಳ PSI ಆಗಿರ್ಬೋದು, DSP ಆಗಿರ್ಬೋದು, ಇನ್ಸ್ಪೆಕ್ಟರ್ಗಳು ಮತ್ತು ನಮ್ಮ ಅಡಿಷನಲ್ SP ಅವರು ಇವರೆಲ್ಲರೂ ಈ ಹಿಂದೆ ಇಲ್ಲಿ ಕೆಲಸ ಮಾಡಿದಂಥ ಅನುಭವ ಇರುವಂಥವ್ರು, ಅವರು ಕೂಡ ನಾವು ಸಜೆಷನ್ಸ್ ತಗೊಂಡು ಮತ್ತು ಏನು ಕಾನೂನು ಚೌಕಟ್ಟಿನಲ್ಲಿ ನಾವು ಯಾರಿಗೆ ಏನು ಸಹಾಯ ಮಾಡಬೇಕು ಅದು ಖಂಡಿತವಾಗ್ಲೂ ಮಾಡ್ತೀವಿ. ಕಾನೂನು ಮೀರಿದವ್ರಿಗೆ ನಾವು ಏನು ರೀತಿ ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು ಅದನ್ನು ಕೂಡ ನಾವು ಮಾಡ್ತೀವಿ. ಇಲ್ಲಿವರೆಗೂ ಸುಬ್ರಹ್ಮಣ್ಯ ಸ್ಟೇಷನ್ ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ಬಹಳ ಶಾಂತವಾಗಿದೆ. ಇದೇ ರೀತಿ ಶಾಂತತೆ ಕಾಪಾಡ್ಕೋಬೇಕು ಅಂತ ನಾವೆಲ್ಲ ಸಾರ್ವಜನಿಕರಿಗೆ ಮನವಿ ಮಾಡ್ತೇವೆ. ಮತ್ತೆ ಯಾರು ಕೆಲವೊಬ್ರು ಅಕ್ರಮಗಳಲ್ಲಿ ಭಾಗಿಯಾಗಿರ್ತಾರೆ, ಅವ್ರ ಮೇಲೆ ಖಂಡಿತವಾಗ್ಲೂ ಕಾನೂನಿನ ಕಾರ್ಯವಾಹಿ ಹಾಗೆ ಆಗುತ್ತೆ. ಅದೇ ರೀತಿ ನಾವು ಇನ್ನೊಂದು ಇಂಪಾರ್ಟೆಂಟ್ ಇಶ್ಯೂ ಏನಂದ್ರೆ, ಸಾಕಷ್ಟು ಸಲ ಪೊಲೀಸ್ ಇಲಾಖೆ ಮೇಲೂ ಸುಮಾರು ಅಲಿಗೇಷನ್ಸ್ ಬರ್ತವೆ. ಅಂತ ಅಲಿಗೇಷನ್ಗಳಲ್ಲಿ ಯಾವ್ದಾದ್ರು ನಿಜ ಇತ್ತು ಅಂದ್ರೆ ಖಂಡಿತವಾಗ್ಲೂ ಪೊಲೀಸ್ ಇಲಾಖೆ ಸಿಬ್ಬಂದಿ ಆಗಲಿ ಅಧಿಕಾರಿಗಳಾಗಲಿ ಯಾವ್ದಾದ್ರು ಏನು ಕಾನೂನು ಬಾಹಿರ ಚಟುವಟಿಕೆಗಳು ತೊಟ್ಟರೆ ಅವ್ರ ಮೇಲೂ ಕೂಡ ಶಿಸ್ತು ಕ್ರಮ ಆಗಿರ್ಬೋದು ಅಥವಾ ಕಾನೂನಿನ ಕ್ರಮ ಆಗಿರ್ಬೋದು, ಎರಡನ್ನೂ ಕೂಡ ಯಾವುದೇ ಏನು ಎರಡನೇ ಆಲೋಚನೆ ಇದೆ ತಗೊಳ್ತೀವಿ. ಸಿಮಿಲರ್ಲಿ ಏನು ನಾವು ನಮ್ಮ ಸಿಬ್ಬಂದಿಗಳಿಗೆ ಅವ್ರಿಗೇನು ನಾವು ಮೋಟಿವೇಟ್ ಮಾಡಬೇಕು, ಸ್ಟ್ರೆಂತ್ ನಾವು ಕೊಡಬೇಕು ಇಲಾಖೆ ವತಿಯಿಂದ, ಅದನ್ನು ಕೂಡ ನಾವು ಮಾಡ್ತೀವಿ. ಅನ್ಯಥಾ ಯಾರಾದರೂ ಬೇರೆಯವರು ಅವ್ರ ಮೇಲೆ ಇಶ್ಯೂ ಕ್ರಿಯೇಟ್ ಮಾಡೋದು ಅಂತ ನಾವು ಒಟ್ಟಿನಲ್ಲಿ ನಮಗೇನೋ ಒಂದು ಸ್ವಾಸ್ಥ್ಯ ಸಮಾಜ, ಜನಸ್ನೇಹಿ ಪೊಲೀಸ್ನ ನಾವು ನಮ್ಮ ಕಡೆಯಿಂದ ನಾವು ಖಂಡಿತವಾಗ್ಲೂ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರನ, ಸಾರ್ವಜನಿಕರ ಸಹಕಾರನ ಬಹಳ ಅವಶ್ಯಕತೆ ಕೂಡ ನಮಗಿದೆ. ವರ್ಗಾವಣೆ ಅಂದ್ರೆ ಜಿಲ್ಲೆ ಒಳಗಡೆನೆ ವರ್ಗಾವಣೆ ಮಾಡೋದಲ್ವಾ. ಈಗ ನಿನ್ನೆನೆ ಎಲ್ಲ ವರ್ಗಾವಣೆ ಪ್ರಕ್ರಿಯೆ ಮುಗಿಸಿದೀವಿ. ಯಾರು ಪೊಲೀಸ್ ಸ್ಟೇಷನ್ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ 5 ವರ್ಷಕ್ಕಿಂತ ಹೆಚ್ಚಿಗೆ ಯಾರು ಇರ್ಲಿಕ್ಕಿಲ್ಲ ಅಂತ ಹೇಳಿ ಆದೇಶ ಇದೆ. ಅದೇ ಪ್ರಕಾರ ಯಾರು ಕೂಡ 5 ವರ್ಷ ಮೀರಿದ್ದು ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ, ಕೌನ್ಸಿಲಿಂಗ್ ಮುಖಾಂತರನೇ ಯಾವುದೇ ಅಲಿಗೇಷನ್ಸ್ ಇಲ್ಲದೆ ಮತ್ತೆ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿ ಮಾಡಿರೋದ್ರಿಂದ ಏನು ಸಮಸ್ಯೆ ಆಗಿಲ್ಲ. ಈಗ ನಮ್ಗಾಗ್ಲೇ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಕೂಡ ಆಗ್ತಾ ಇದೆ. ಏನು ಶಾರ್ಟೇಜ್ ಸಿಬ್ಬಂದಿ ಇದೆ ಅದನ್ನು ಕೂಡ ನಾವೀಗ ಸದ್ಯದಲ್ಲೇ ಫಿಲ್ಅಪ್ ಕೂಡ ಮಾಡ್ತೀವಿ. ಅಂತ ಏನೋ ಸಿಬ್ಬಂದಿ ಕೊರತೆ ನಮ್ಮಲ್ಲಿಲ್ಲ, ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ.